ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಕೇಂದ್ರ ಸರ್ಕಾರ ಮನಸ್ಸು ಮಾಡಬೇಕು. ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡುವುದು ಸುಲಭ, ಅದಕ್ಕೆ ಕೋರ್ಟ್ ಅನುಮತಿ ಕೂಡ ಬೇಕಾಗಿಲ್ಲ. ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ ಎಂಬುದು ಕೇಂದ್ರ ಗೃಹ ಇಲಾಖೆಗೆ ಗೊತ್ತಿದೆ. ಅವರು ತಕ್ಷಣವೇ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಬಹುದು. ರಾಜ್ಯ ಸರ್ಕಾರ ಕೂಡ ಈ ವಿಚಾರದಲ್ಲಿ ಜಾಣವಾಗಿದೆ ಎಂದು ಹೈಕೋರ್ಟ್ ವಕೀಲ ಬಿಟಿ ವೆಂಕಟೇಶ್ ಪ್ರತಿಪಾದಿಸಿದ್ದಾರೆ.
ಮೊಟ್ಟ ಮೊದಲನೇದಾಗಿ ಒಬ್ಬ ರನ್ನಿಂಗ್ ಅವೇ ಕ್ರಿಮಿ ಇವನೊಬ್ಬ ಕ್ರಿಮಿನಲ್ ಓಡೋಗಿದ್ದಾನೆ. ಆ ಓಡೋಗಿರೋ ಕ್ರಿಮಿನಲ್ಗೆ ಅರೆಸ್ಟ್ ಮಾಡ್ಲಿಕ್ಕೆ ರೆಡ್ ಕಾರ್ನರ್ ಇಶ್ಯೂ ಮಾಡಬೇಕು, ಬ್ಲೂ ಕಾರ್ನರ್ ಅಲ್ಲ. ಅದು ಸಾಕ್ಷಿಗಳು ಕೊಡುವಂಥದ್ದು. ಅದು ಗೊತ್ತಿಲ್ವ ಜನಕ್ಕೆ? ಜನಕ್ಕೆ ಗೊತ್ತಿಲ್ಲ ಅನ್ನೋ ಕಾರಣಕ್ಕಾಗಿ ಇವರು ತಮ್ಮ ಇಷ್ಟದಂತೆ ನಡೆಸ್ಕೊಳ್ತಾ ಇದ್ದಾರೆ. I think ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಕೇಂದ್ರ ಸರ್ಕಾರ ತನ್ನ ಒಂದು ರೀತಿಯಲ್ಲಿ ಮಾಡ್ತಾ ಇದೆಯೋ ಒಂದು ಸಪೋರ್ಟು ಪ್ರಜ್ವಲ್ ರೇವಣ್ಣಗೆ, ಅದೇ ರೀತಿ ರಾಜ್ಯ ಸರ್ಕಾರವೂ ಕೂಡ ಅದಕ್ಕೆ ಸಂಬಂಧಪಟ್ಟ ನಿರ್ಲಕ್ಷ್ಯ ಧೋರಣೆ ಇದೆ. ಬ್ಲೂ ಕಾರ್ನರ್ ನೋಟಿಸ್ ಕೊಡುವಂಥ ಕೇಸಲ್ಲ ಇದು, ಶೋಕಾಸ್ ನೋಟಿಸ್ ಅಲ್ಲ, ಒಬ್ಬ ಅರೆಸ್ಟ್ ಮಾಡಿ ಜೈಲಲ್ಲಿ ಒಳ ಒಳಗೆ ತಳ್ಳುವಂಥ ಕೇಸ್ ಇದು. ನಾನೊಬ್ಬ ಮಾಜಿ ಸ್ಟೇಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್, ನಾನೇದು I am not somebody out in the street to talk. ಈ ಪ್ರಕರಣದಲ್ಲಿ ಒಂದು ಸೀರಿಯಸ್ ಆಗಿ ರೆಡ್ ಕಾರ್ನರ್ ಅಲರ್ಟ್ ಕೊಡಲ್ಲ ಅಂತಂದರೆ, ಅವನ ಪಾಸ್ಪೋರ್ಟ್ ವಿಡ್ರಾ ಮಾಡಲ್ಲ ಅಂತಂದರೆ, ಪಾಸ್ಪೋರ್ಟ್ ಆ್ಯಕ್ಟ್ ಓದಿಲ್ಲ ಎಲ್ಲರೂ, ಯಾರು ಎಲ್ಲರೂ ಪಾಸ್ಪೋರ್ಟ್ ಆ್ಯಕ್ಟ್ ಓದಿದ್ನಪ್ಪ ಅಂತಂದ್ರೆ ಸ್ಪಷ್ಟವಾಗಿದೆ. ಒಬ್ಬ ಕ್ರಿಮಿನಲ್ ಅಪರಾಧ ಮಾಡ್ಕೊಂಡ ಅಂದ ತಕ್ಷಣ ಅವನಿಗೆ ಯಾವುದೇ ತೆರನಾದಂತಹ ಡಿಪ್ಲೊಮ್ಯಾಟಿಕ್ ಪ್ರೊಟೆಕ್ಷನ್ ಇಲ್ಲ. ಒಬ್ಬ ಪೊಲೀಸ್ ಅಧಿಕಾರಿಗೆ ಇಲ್ಲ ಕಣ್ರಿ. ಇಲ್ಲಿ ನಮ್ಮಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಏನಾದರೂ ಆ್ಯಕ್ಷನ್ ಆಯಿತು ಅಂತಂದರೆ ಅವನಿಗೆ ಪ್ರೊಟೆಕ್ಷನ್ ಇಲ್ಲ. ಹಾಗಿರ್ಬೇಕಾದಾಗ ಒಬ್ಬ ಸಂಸದ ಇಂಥ ಒಂದು ಅಪರಾಧಗಳನ್ನ ಮಾಡಿದಾನೆ ಅಂತಂದಾಗ ಅವನಿಗೆ ಯಾವುದೇ ರೀತಿಯಾದ ಪ್ರೊಟೆಕ್ಷನ್ ಇರಲಿಕ್ಕೆ ಅವಕಾಶವೇ ಇಲ್ಲ. ಅಂಥದ್ರಲ್ಲಿ ನೀವು ಒಂದು ಬ್ಲೂ ಇದು ನೋಟಿಸ್ ಕೊಡ್ ಬ್ಲೂ ಕಾರ್ನರ್ ನೋಟಿಸ್ ಕೊಡ್ತೀರಿ ಅಂತಂದರೆ it's predominantly being acting in support of this fellow rather than taking serious action. I think government is squarely accountable for that. Government ಇದಕ್ಕೆ ಜವಾಬ್ದಾರಿ ಇದೆ, ಇಮಿಡಿಯೇಟಾಗಿ ಡಿಮ್ಯಾಂಡ್ ಮಾಡಬೇಕಾಗಿದೆ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ಗೆ ರೆಡ್ ಕಾರ್ನರ್ ಅಲರ್ಟ್ ಇಶ್ಯೂ ಮಾಡಲಿಕ್ಕೆ, ಇಂಟರ್ಪೋಲ್ಗೆ ಇನ್ಫಾರ್ಮೇಷನ್ ಕೊಡಬೇಕಾಗಿದೆ. He has come a serious offender. He is not a serial, he is not one offence, serial offender. ಇವನೊಬ್ಬ ಸೀರಿಯಲ್ ಅಫೆಂಡರ್. ಒಬ್ಬ ಒಂದು ಒಂದು ಘಟನೆಗಾಗಿದ್ದದ್ದು ಬೇರೆ ವಿಷಯ ಆಗುತ್ತೆ. ಒಬ್ಬ ಸೀರಿಯಲ್ ಅಫೆಂಡರ್ ಅಂತ ನಿಮ್ಮ ಅಲ್ಲೇ ಮಾಹಿತಿ ಇನ್ಫಾರ್ಮೇಷನ್ ಇದ್ದಾಗ, ಅದರ ಇನ್ವೆಸ್ಟಿಗೇಷನ್ ನಡೀತಿರ್ಬೇಕಾದಾಗ ನೀವು you must ensure red corner alert is issued, ensure that you give support. ಇವತ್ತು ನಾನು ಹೇಳಿದ ಹಾಗೆ ಒಬ್ಬ ವ್ಯಕ್ತಿಯ ಪಾಸ್ಪೋರ್ಟ್ ಮೂಲಕ ಅವನು ಯಾವುದೇ ದೇಶಕ್ಕೆ ಹೋದರೆ ಅವನು ಅವನ ಫೋನು ಅವನ ಕಡೆಯಿಂದ ಆರು ಅಡಿಗಳ ಅಂತರದಲ್ಲಿ ಅವನು ಎಲ್ಲಿ ನಿಂತಿದ್ದಾನೆ ಅನ್ನುವಂಥ ಮಾಹಿತಿ ಸರ್ಕಾರಕ್ಕೆ ಸಿಕ್ಕತ್ತೆ. ಅದು ಸಿಕ್ಕಲ್ಲ ಅಂತಂದ್ರೆ ಇವರು ಬೇಕಂತಲೇ ಸುಳ್ಳು ಹೇಳ್ತಿದ್ದಾರೆ ಅಂತ ಅರ್ಥ. ಇವತ್ತೊಂದು ಪ್ರತಿಯೊಬ್ಬರಿಗೂ ನಿಮಗೆ ಸಿಕ್ಕ ಅಂಥ ಮಾಹಿತಿ ಸಿಕ್ಕತ್ತೆ. ಒಂದು ಐಫೋನ್ ಇಟ್ಕೊಂಡ್ರೆ ನಾನು ನಿಮ್ಗೆ ಹೇಳಬಲ್ಲೆ ಈಗಲೇ ಎಲ್ಲಿದ್ದಾರೆ ಯಾವ ನಿಮ್ಮ ಗೆಳೆಯರು ಅಂತ ಹೇಳಿ, ಫೈವ್ ಐಫೋನ್ ಇದ್ದಂಥವ್ರು. ಅಂಥ ಒಂದು ಟೆಕ್ನಾಲಜಿ ಇವತ್ತು ನಮ್ಮಲ್ಲಿ ಜನಸಾಮಾನ್ಯರ ಕೈಲಲ್ಲಿದೆ. ಹಾಗಿರ್ಬೇಕಾದ್ರೆ ಸರ್ಕಾರಕ್ಕೆ ಮಾಡ್ಲಿಕ್ಕೆ ಗೊತ್ತಾಗಲ್ವಾ? ಆ ಜವಾಬ್ದಾರಿಯಿಂದ ಮಾಡಬೇಕಾದ ಅವಶ್ಯಕತೆ ಇದೆ. ಇಮಿಡಿಯೇಟ್ ಆ್ಯಕ್ಷನ್ ಆಗಬೇಕಾದ ಅವಶ್ಯಕತೆ ಇದೆ. Is no waiting for that. ಯಾತಕ್ಕೆ ವೆಯ್ಟ್ ಮಾಡ್ತಿದ್ದೀರಿ ಅಂದರೆ ಜೂನ್ ನಾಲ್ಕರ ತನಕ ನೀವು ಅವನಿಗೆ ಟೈಮ್ ಕೊಡೋಣ ಅಂತನ.
ಎಲೆಕ್ಷನ್ ಮುಗಿಯೋ ತನಕ ನೀವು ಟೈಮ್ ಕೊಡೋಣ ಅಂತನಾ? ಅದು ನೀವು ನಿಮ್ಮ ಪೊಲಿಟಿಕಲ್ ಕಾರಣ ನೋಡ್ತಾ ಇದ್ದೀರಾ. ನೀವು ಕೇಂದ್ರ ಸರ್ಕಾರ ಅದು ನೋಡ್ತಾ ಇದೆ, ಅದು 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 ಸ್ಪಷ್ಟವಾಗಿ ಕಾಣ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಏನಾಗಿದೆ? ರಾಜ್ಯ ಸರ್ಕಾರ ಡಿಮ್ಯಾಂಡ್ ಮಾಡಬೇಕಾದ ಅವಶ್ಯಕತೆ ಇದೆ. ಇದಕ್ಕೆ action it be initiated on that front. ಒಂದು ಸ್ಪಷ್ಟವಾದ ರೀತಿಯಾದಂಥ ನಡೆಸಬೇಕಾದ ಅವಶ್ಯಕತೆ. ಒಂದು ಒಳ್ಳೆ ಎಕ್ಸಿಕ್ಯೂಟ್ ಎಸ್ ಐ ಟಿ ನೀವು ಕಾನ್ಸ್ಟಿಟ್ಯೂಟ್ ಮಾಡಿದ್ದೀರಿ, ಅವ್ರಿಗೆ ಸಂಬಂಧಪಟ್ಟಂಥ ಡಿಮ್ಯಾಂಡ್ಗಳನ್ನ ನೀವು ಮಾಡಬೇಕಾದ ಅವಶ್ಯ. ಜನ ಕೇಳ್ತಾ ಇದ್ದಾರೆ ಇವತ್ತಿಲ್ಲಿ, ಗೊತ್ತಿಲ್ಲ ಜನಕ್ಕೆ ಏನು ಅಂತೇಳಿ. ನೀವು ಜನರ ಕಣ್ಣಿಗೆ ಮಣ್ಣೆರಚುವಂಥ ಸ್ಥಿತಿ ಮಾಡಬಾರ್ದು, ಬ್ಲೂ ಕಾರ್ನರ್ ನೋಟಿಸ್ ಕೊಡುವಂಥದ್ದು. I think it's a crime that the state government has committed. That may action it be taken seriously.
Okay, ಈಗ ನಿತ್ಯಾನಂದನ ಪ್ರಕರಣ ಇದೆ, ಅವರು ಕೂಡ ಇದೇ ತರದ ಅಪರಾಧಗಳು ಮಾಡಿ ವಿದೇಶ.
ಇವತ್ತು ನಿಮಗೆ ವಿಜಯ್ ಮಲ್ಯ ಆಗಲಿ, ನೀರವ್ ಮೋದಿ ಆಗಲಿ, ಎಲ್ಲ ಸಿ ಏನಾಗತ್ತೆ ಅಂತಂದರೆ, ಇಲ್ಲಿ ಒಂದು ಆ್ಯಕ್ಷನ್ ತಗೊಳ್ಬೇಕಾದ ಸಂಬಂಧಪಟ್ಟಂತೆ ಒಂದು ನಿಧಾನವಾದ ಪ್ರಕ್ರಿಯೆ ಇದೆ. ಪಾಸ್ಪೋರ್ಟ್ ಆ್ಯಕ್ಟನ್ನು ಯಾರೂ ಕೂಡ ಸೀರಿಯಸ್ ಆಗಿ ಪರ್ಸ್ಯೂ ಮಾಡೋದೇ ಇಲ್ಲ. ಯಾಕಂದರೆ ಒಬ್ಬ ನೀರವ್ ಮೋದಿ ಬಗ್ಗೆ ಆಗಲಿ, ವಿಜಯ್ ಮಲ್ಯನ ಬಗ್ಗೆ ಜನಸಾಮಾನ್ಯರು ನಮ್ಗೆ ಯಾವತ್ತೂ ತೊಂದರೆ ಇಲ್ಲ. ಹಾಗೆ ನಮ್ಗೆ ಗೊತ್ತಿಲ್ಲ ಅವ್ನು ಏನು ಮಾಡಿದಾನೆ, ಅವ್ನು ನಮ್ಮ ಜೀವನದಲ್ಲಿ ಗೊತ್ತಾಗಲ್ಲ, ಅವನು ಅವನ ಕ್ರೈಮ್ ನಮ್ಗೆ ಸಂಬಂಧಪಟ್ಟಂತೆ. ಆದರೆ ಇದು ನಮ್ಮಲ್ಲಿ ಮನುಷ್ಯರಿಗೆ ಜೀವನಗಳನ್ನು, ಕುಟುಂಬಗಳನ್ನು, ಬದುಕುಗಳನ್ನು ನಾಶ ಮಾಡಿರುವಂಥ ಪ್ರಕರಣ ಇದು. ಬರೀ ಒಂದು ಅತ್ಯಾಚಾರದ ಪ್ರಕರಣ ಅಲ್ಲ ಇದು, ಬದುಕುಗಳನ್ನೇ ನಾಶ ಮಾಡಿದಂಥ ಪ್ರಕರಣ. ಆಮೇಲೆ ಅವರು ಇಡೀ ಕುಟುಂಬ ಅವರು ಎಲ್ಲೂ ಹೋಗ್ಲಿಕ್ಕಾಗಲ್ಲ ಅಂತ ಒಂದು ಪರಿಸ್ಥಿತಿ ತಂದಿರುವಂಥ ಪ್ರಕರಣ. ಇದಕ್ಕೆ ಸಂಬಂಧಪಟ್ಟಂತೆ ತುಂಬ ಜವಾಬ್ದಾರಿಯಿಂದ ಸರ್ಕಾರ ನಡೆಸಬೇಕಾದ್ರೆ ಆ ಜವಾಬ್ದಾರಿ ಸರ್ಕಾರ ತೋರಿಸ್ತಾ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ.
ಓಕೆ, ಸುಮೋಟೋ ಕೇಸ್ ದಾಖಲೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ನ್ಯಾಯಾಲಯ ಈ ವಿಚಾರದಲ್ಲಿ? ಸುಮೋಟೋ ಕೇಸ್ ದಾಖಲೆ ಮಾಡಲಿಕ್ಕೆ?
ಸುಮೋಟೋ ಪ್ರಶ್ನೆ ಈಗಾಗಲೇ ಒಂದು ಕೇಸ್ ಪ್ರಕರಣ ಆಗಿರಬೇಕಾದಾಗ ಅದರ ತನಿಖೆಯ ಮೂಲಕ ಯಾವ್ಯಾವ ರೀತಿ ಇದೆ ಅನ್ನುವಂಥದ್ದನ್ನು ಹೆಚ್ಚಿನ ರೀತಿಯಲ್ಲಿ ಎಸ್ ಐ ಟಿ ತಿಳಿಸಬೇಕಾದ ಅವಶ್ಯಕತೆ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೇಸನ್ನ ರಿಜಿಸ್ಟರ್ ಮಾಡಬೇಕಾದ ಅವಶ್ಯಕತೆ ಇದೆ. ಸಂತ್ರಸ್ತರಿಗೆ ಯಾವುದೇ ರೀತಿಯಾದ ರಕ್ಷಣೆ ಕೊಡಬೇಕಾದ ಅವಶ್ಯಕತೆ ಇದೆ. ಎಸ್ ಐ ಟಿ ನೀವು ಸಪೋರ್ಟ್ ಮಾಡಬೇಕು ಅಂತಂದರೆ ಹೋಮ್ ಮಿನಿಸ್ಟ್ರಿ ಈ ಊರಿಗೆ ಬಂದು ಮಾತಾಡಬೇಕಿದೆ. ಈ ಊರಿಗೆ ಬಂದು ಒಂದು ಒಂದು ಸಿಸ್ಟಮ್ ತಯಾರು ಮಾಡಬೇಕಾಗಿದೆ. ಸಂತ್ರಸ್ತರಿಗೆ ನಾವು ಯಾವ್ಯಾವ ರೀತಿ ರಕ್ಷಣೆ ಕೊಡ್ತಿದ್ದೀವಿ ಅಂತ ತಿಳಿಸಬೇಕಾದ ಅವಶ್ಯಕತೆ ಇದೆ. ಮಹಿಳಾ ಆಯೋಗದ ಅಧ್ಯಕ್ಷರು ಈಗಾಗಲೇ ಮೊನ್ನೆ ಬಂದಾಗ ಮಾತಾಡಿದ್ದಾರೆ ಅದನ್ನು. ಅವ್ರು ಇಲ್ಲಿ ಬಂದು ಅವ್ರು ಮಾತಾಡಬೇಕಾದ ಅವಶ್ಯಕತೆ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ವಿಟ್ನೆಸ್ ಪ್ರೊಟೆಕ್ಷನ್ ಕೆಳಗಡೆ ಆಗಲಿ, ಸಂತ್ರಸ್ತರ ಪ್ರೊಟೆಕ್ಷನ್ ಕೆಳಗಡೆ ಆಗಲಿ ಸಂಬಂಧಪಟ್ಟಂತೆ ಸಾಕಷ್ಟು ಕಾನೂನು ನಮ್ಮಲ್ಲಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಏನು ಆ್ಯಕ್ಷನ್ ತೊಗೊಂಡಿದ್ದಾರೆ ಅದನ್ನ ಅವರು ಬಹಿರಂಗಪಡಿಸಬೇಕಾದ ಅವಶ್ಯಕತೆ ಸರ್ಕಾರ ಜವಾಬ್ದಾರಿಗಿದೆ. ಹೋಮ್ ಮಿನಿಸ್ಟ್ರಿ ಕಂಬಳಿ ಹೊತ್ಕೊಂಡು ಮಲ್ಕೊಂಡು ಕೂರೋದಲ್ಲ, ಕೆಲಸ ಮಾಡುವಂಥದ್ದು.